ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆ ಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಅಕ್ಕಿ ಹಿಟ್ಟು ಉಪಯೋಗಿಸಿ ಚಕ್ಲಿ ಹೆಂಗ್ ಮಾಡೋದಂತ ತೋರ್ಸ್ಕೊಡಾತೀನಿ. ಇದು ತುಂಬಾ ಗರಿಗರಿ ಆಗಿರ್ತೈತಿ, ಕ್ರಿಸ್ಪಿನೂ ಆಗಿರ್ತೈತಿ, ತಿನ್ನಾಕ ಬಹಳ ಟೇಸ್ಟಿನೂ ಇರ್ತೈತಿ. ಚಕ್ಲಿ ಮಾಡಾಕ ಏನೇನ್ ಸಾಮಗ್ರಿಗಳು ಬೇಕಂತ ಹೇಳ್ತೇನೆ ಒಮ್ಮೆ. ಅಕ್ಕಿ ಹಿಟ್ಟು ಬೇಕು, ಪುಟಾಣಿ ಬೇಕು, ಅಚ್ಚ ಖಾರದ ಪುಡಿ ಬೇಕು, ಧನಿಯಾ ಪೌಡರ್ ಒಂದ್ ಸ್ವಲ್ಪ, ಉಪ್ಪ, ಅಜವಾಯಿನ, ತಿನ್ನು ಎಳ್ಳ, ಜೀರಿಗೆ ಒಂದ್ ಸ್ವಲ್ಪ. ನಾ ಇಲ್ಲಿ ಇದನ್ನ ತುಪ್ಪ ತಗೊಂಡೇನು, ನೀವ ಬೇಕಾದ್ರೆ ಎಣ್ಣಿನೂ ಯೂಸ್ ಮಾಡ್ಕೋಬೇಕು. ಈಗ ಮೊದಲಿಗೆ ಈ ಪುಟಾಣಿನ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ಈಗ ನೋಡ್ರಿ, ಇದನ್ ಪುಟಾಣಿ ಮತ್ ಜೀರಿಗೆ ಹಾಕಿ ನಾನ ಪೂರಾ ಸಣ್ಣ ಪೌಡರ್ ಮಾಡ್ಕೊಂಡೇನು ಮಿಕ್ಸಿದಾಗ. ಈಗ ಇದನ್ನ ಚಾನ್ಸ್ಕೋಬೇಕು ನಾವ. ಇದೀಗ ಪೂರಾ ಸಣ್ಣ ಆಗೈತಿ. ನಾ ಇದ್ರಲ್ಲಿ ಒಂದ್ ತುಂಬಾ ಪುಟಾಣಿ ತಗೊಂಡೇನು. ಆ ಇದ್ರಲ್ಲೇ ಎರಡ್ ಕಪ್ ಅಕ್ಕಿ ಹಿಟ್ಟು ತಗೋಬೇಕು. ಒಂದ್ ಪುಟಾಣಿ ಹಾಕಿದ್ರ ಅದ್ರಲ್ಲೇ ಎರಡ್ ಹಿಟ್ಟು ತಗೋಬೇಕು. ಇದನ್ ಮಾಪ್ ನೀವು ಕರೆಕ್ಟ್ ತಗೊಂಡ್ರಿ ಅಂದ್ರ ಕ್ರಿಸ್ಪಿ ಆಗಿ ಚಲೋದಂಗ್ ಬರ್ತಾವು. ಈಗ ಇದ್ರಾಗ ನಾವು ನಮ್ಗೆ ಎಷ್ಟ್ ಬೇಕ ಅಷ್ಟ ಖಾರ ಹಾಕೋಬೇಕು. ಇದ್ ನಾ ಒಣ ಕೊತ್ತಂಬರಿ ಪೌಡರ್ ತಗೊಂಡೇನು. ರುಚಿಗೆ ಎಷ್ಟ್ ಬೇಕಷ್ಟು ಉಪ್ಪ, ಇದು ಅಜ್ವಾಯಿನ, ತಿನ್ನು ಎಳ್ಳ ತಿನ್ನು ಎಳ್ಳ ಎಷ್ಟ್ ಬೇಕಷ್ಟ್ ಹಾಕೋಬೇಕು. ಹೆಚ್ಚ ಹಾಕಿದ್ರೆ ಚಲೋ ಇರ್ತೈತಿ. ಇದನ್ನೆಲ್ಲ ಹಾಕಿ ನಾವ್ ಚಲೋದಂಗ್ ಕಲಸ್ಕೋಬೇಕು ಒಮ್ಮೆ. ಈಗ ಇದನ್ನೆಲ್ಲ ಕಲಸ್ಕೊಂಡ್ ಬಳಕ ತುಪ್ಪ ಹಾಕೋಬೇಕು. ನಾ ಇಲ್ಲಿ ತುಪ್ಪ ಹಾಕಾದೇನು, ನೀವು ಬೇಕಂದ್ರ ತುಪ್ಪ ಇಲ್ಲಂದ್ರೆ ಎಣ್ಣಿನೂ ಹಾಕೋಬೇಕು.
ಈಗ ನೋಡ್ರಿ, ನಾವ್ ತುಪ್ಪ ಎಣ್ಣಿ ಇದ್ ಹಿಂಗ ಮಾಡ್ರದ ಹಿಂಗ್ ಗಟ್ಟಿ ಇದನ್ನ ಆಗ್ಬೇಕು, ಮುಟ್ಟಿಗೆ ಟೈಪ್ ಆಗ್ಬೇಕು, ಅಷ್ಟ್ ಹಾಕೋಬೇಕು. ಇದಕ್ಕ ಕಡಿಮೆ ಹಾಕೊಂಡ್ರಿ ಅಂದ್ರ ಬಹಳ ಗಟ್ಟಿ ಆಗ್ತಾವ ಚಕ್ಲಿ. ಹೆಚ್ಚ ಹಾಕೊಂಡ್ರಂದ್ರ ಎಣ್ಣ್ಯಾಗ ಹಾಕಿದಾಗ ಅದ ಬಿಡ್ತೈತಿ ಎಲ್ಲಾ. ಈಗ ನಾವು ಒಂದ್ ಸ್ವಲ್ಪ ಬಿಸಿ ಇರ್ಬೇಕು ಇದ್ ನೀರ, ಬಿಸಿ ನೀರ್ ಹಾಕಿ ಕಲ್ಸ್ಕೋಬೇಕು ಇದನ್ನ. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊತೇನೆ ನಾನು. ಬಹಳ ಬಿಸಿನೂ ಏನ್ ಬೇಡ, ಬೆಚ್ಚ ಒಂದ್ ಸ್ವಲ್ಪ ಬೆಚ್ಚಗಿದ್ರ ಸಾಕು. ಈಗ ನೋಡ್ರಿ, ಇದ್ ನಮ್ ಹಿಟ್ಟ ಕಲ್ಸ್ಕೊಂಡಿದ್ದೇನೆ ನಾನು. ಈ ಚಕ್ಲಿ ಜಲ್ದಿನೂ ಮಾಡ್ಕೋಬಹುದು, ಯಾವಾಗ ಬೇಕ ಅನಸ್ತೈತೆ ಆಗ ಜಲ್ದಿ ಒಂದ್ ಹತ್ತ್ ಹದಿನೈದ್ ನಿಮಿಷನ್ಯಾಗ ಮಾಡ್ಕೊಂಡ್ ಇಟ್ಕೋಬಹುದು. ಮತ್ ಮಾಡಿಟ್ರ ಬಾಳ ದಿನ ತನ ಚಲೋನು ಇರ್ತಾವು. ಈಗ ಇದ್ ನಮ್ ಹಿಟ್ಟ ತಯಾರಾಗೈತಿ. ಈಗ ನಮ್ ಹಿಟ್ಟು ಕಲಸಿ ರೆಡಿ ಆಗೈತಿ. ನಾ ಈಗ ಎಣ್ಣಿ ಕಾಯಕ್ ಇಟ್ಕೊಳ್ಳೋದೇನು. ಇದ್ ನಾವ್ ಈ ಹಿಟ್ಟು ತಗೊಂಡ ನಮ್ಗೆ ಎಷ್ಟ ಇದ್ ಚಕ್ಲಿದ ಇದ್ರಾಗ ಎಷ್ಟ್ ಹಿಡಿಸ್ತೈತಿ ಅಟ್ಟ ತಗೊಂಡ್ ಇದ್ರಾಗ ಹಾಕೋಬೇಕು. ನಾ ಇದಕ್ಕೊಂದ್ ಸ್ವಲ್ಪ ಮೊದಲ್ ಎಣ್ಣೆ ಹಚ್ಚಿಟ್ಕೊಂಡ್ ನಾನು. ಇದ್ ಹಾಕೊಂಡ ನಾ ಇಲ್ಲೊಂದ್ ಪ್ಲೇಟ್ ಮ್ಯಾಗ ಎಣ್ಣೆ ಹಚ್ಚಿಟ್ಕೊಂಡ ಇದ್ರಾಗ ಹಾಕೊಳ್ಳೋದೇನ್ ಮೊದಲ. ಹಿಟ್ ನಾವ್ ಚಲೋದಂಗ ಕಲಸಿದ್ವು ಅಂದ್ರ ಒಟ್ಟ ಕಟ್ ಆಗಂಗಿಲ್ಲವ, ಚಲೋ ಬರ್ತಾವು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ನೋಡ್ರಿ, ಒಂದು ಕಟ್ ಆಗನಿಲ್ದ ಚಲೋದಂಗ ಬಂದಾವು. ಇಲ್ಲಿ ನಮ್ ಎಣ್ಣಿನೂ ಕಾದೈತಿ. ಈಗ ನೋಡ್ರಿ, ಇದನ್ನ ಹಾಕೊಂಡೇನಲ್ಲ, ಇದನ್ನ ತಗದ ಒಂದೊಂದನ ಎಣ್ಣೆ ಹಾಕೊಳ್ಳೋದನ್ನ ಎಣ್ಣೆ ಕಾದೈತಿ ನಮ್ಮದ. ಒಂದ್ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ ಮಾಡ್ಕೋಬೇಕು ಇದನ್ನ. ಇವ್ ನೋಡ್ರಿ, ಈಗ ಈ ಕಲರ್ ಬಂದಾವು. ಈಗ ಆಗಿದಾವ ಇವತ್ನ ನಾ ತಕ್ಕೊಳ್ಳೋದೇನು.
ನೋಡ್ರಿ, ಇವ್ ಆವಾಜ್ ನೋಡ್ರನ ಗೊತ್ತಾಗುತ್ತೆ ಎಷ್ಟ್ ಕ್ರಿಸ್ಪಿ ಆಗಿದಾವತ್ತಲ್ಲಿ. ಈಗ ನೋಡ್ರಿ, ಎಲ್ಲಾ ಚಕ್ಲಿ ಮಾಡಿ ನಾ ರೆಡಿ ಮಾಡ್ಕೊಂಡೇನು. ಎಷ್ಟ್ ಚಕ್ಲಿ ಆಗಿದಾವ ನಮ್ಮು. ಈಗ ನೀವು ನೋಡ್ಬೋದ ಎಷ್ಟ್ ಕ್ರಿಸ್ಪಿ ಆಗಿ ಬಂದಾವು. ನಾ ಹೇಳ್ದಂಗ ಅಷ್ಟ ಮೆಜರ್ಮೆಂಟ್ ತಗೊಂಡ್ ನೀವು ಮಾಡಿದ್ರಂದ್ರ ನೀವು ಅಟ್ ಕ್ರಿಸ್ಪಿ ಆಗಿ ಮಾಡ್ಕೋಬಹುದು. ಪೂರಾ ಮುಗಿತನ ನನ್ ವಿಡಿಯೋ ನೋಡಿ ಆರಾಮಾಗಿ ಮಾಡ್ಕೋರಿ.